ಹದಿನಾಲ್ಕನೆಯ ಪುಣ್ಯ ಸ್ಮರಣೆ ತಿಥಿ ಅಂದ್ರೆ ನಮ್ಮ ಆಲಂಗೂರು ಶ್ರೀನಿವಾಸಣ್ಣಂದು ನಾಳೆ ಇದೆ ಅಂತ ಎಲ್ಲ ಬಂದು ಹುಡುಗರಿಗೆ ಈ ಒಂದು ಕಾರ್ಯಕ್ರಮ ಮಾಡಲು ಎಲ್ಲ ಇಚ್ಛೆ ಇದ್ದು ನಮ್ಮ ಜನಸೇವಾ ಜನಸೇವಾ ಟ್ರಸ್ಟ್ ವತಿಯಿಂದ ನನ್ನ ಅಣ್ಣ ತಮ್ಮಂದಿರು ಎಲ್ಲರೂ ಬಂದು ಈ ಒಂದು ಗುಡುಪಲ್ಲಿಗೆ ಈ ಒಂದು ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಈ ಒಂದು ಸೇವೆ ಮಾಡ್ತಾ ಇರೋದು ನಮಗೊಂದು ಒಳ್ಳೆಯ ಸಂತೋಷ ಸುದ್ದಿ.
ಜನಸೇವಾ ಟ್ರಸ್ಟ್
ಅದೇ ಯಾಕೆ ನಮ್ಮ ಆಲಂಗೂರು ಸೀನಣ್ಣ ಅವರ ಪುಣ್ಯ ಸ್ಮರಣೆಯ ದಿನ ಇದೆಲ್ಲ ಮಾಡ್ತಾ ಇದ್ದಾರೆ ಅಂದ್ರೆ, ರಾಜಕೀಯವಾಗಿ ಆದರೂ ಮತ್ತೆ ನಮ್ಮ ಸೇವೆ ಆದರೂ ಏನಾದ್ರೂ ನಮ್ಮ ಗುಡುಪಲ್ಲಿ ಕಡೆ ಆಲಂಗೂರು ಶ್ರೀನಿವಾಸ್ ಅಂದ್ರೆ ಒಂದು ಟೈಗರ್. ಆಲಂಗೂರು ಶ್ರೀನಿವಾಸ್ ಅಂದ್ರೆ ನಮ್ಮ ಏರಿಯಾಗೆ ಒಂದು ಟೈಗರ್ ಇದ್ದಂಗೆ. ಇದೇ ಶಾಲೆಯಲ್ಲಿ ಸುಮಾರು ಒಂದು ಅಂದಾಜು ಎన్ని ಚಿಂಟಾಡಪ್ಪ ಬಗ್ಗೂರು ಸಾಗಮೂರು ಚೀಟಿ ಇಲ್ಲ, ಸುಮಾರು ಅಂದ್ರೆ ಒಂದು ಒಂದು ಐನೂರುವರೆಗೂ ಈ ಏರಿಯಾದಲ್ಲಿ ಸುಮಾರು ವರ್ಷ ಅಲ್ಲಲ್ಲ, ಈ ನಮ್ಮ ಏರಿಯಾದಲ್ಲಿ ಇದೇ ಸ್ಕೂಲಲ್ಲೇ ಇಲ್ಲೇ ಊಟ ಮುಗಿಸ್ಕೊಂಡು ಮ ಅವ್ರ ಮನೆಗೆ ಬಂದು ಕೊಟ್ಟಂಗೆ ಕೊಟ್ಟಿದ್ದಾರೆ. ಅಂತ ನಾಯಕರು ಸಿಗೋದು ತುಂಬಾ ಕಷ್ಟ. ಅವ್ರ ಅಂತವ್ರು ಹುಟ್ಟಿ ಬರಬೇಕು ಅಂತ ಸಿನನ್ನ ಅವರು ಪ್ರತಿಯೊಂದು ಶಾಲೆ ಈ ಒಂದು ಕಗ್ಗಲ್ನಾಥ ಅಂತ ಒಂದಿದೆ, ಸುಮಾರು ಅಲ್ಲಕ್ಕೆ ಹೋಗೋದಕ್ಕೆ ಮನುಷ್ಯ ಹೋಗೋ ನಡ್ ನಡ್ಕೊಂಡು ಹೋಗೋದಕ್ಕೆ ದಾರಿ ಇರ್ತಾ ಇರ್ಲಿಲ್ಲ, ದಾರಿ ಮಾಡಿಕೊಟ್ರು. ಅಲ್ಲಿ ಒಂದು ಶಾಲೆ ಹಾಕಿದ್ರು. ಕೋಡ್ಪಲ್ಲಿ, ಕಲಾಸ್ಪಲ್ಲಿ, ಕಗ್ಗಲ್ನಾಥ, ಕಮ್ಮಂದಿನ್ನೆ, ನಾಗೇನಲ್ಲಿ ಪ್ರತಿಯೊಂದು ಊರಿಗೂ ಒಂದೊಂದು ಶಾಲೆ ಕೊಟ್ಟು, ಪ್ರತಿಯೊಂದು ಊರಿಗೂ ಶಾಲೆ ಕೊಟ್ಟು ಪ್ರತಿಯೊಂದು ಮಾಡಿ, ಮತ್ತೆ ಇದೇ ಕೈ ಇಲ್ಲೇ ನಮ್ಮ ವೆಟರ್ನರಿ ಹಾಸ್ಪಿಟ್ಲ್ಗೆ ನಾವೇ ಜಾಗ ಕೊಟ್ಟು ಫ್ರೀಯಾಗಿ. ಅವ್ರು ಹೇಳಿದ್ರೆ, ನಮ್ಮನ್ನ ಇದ್ರು ಕುಮಾರಾಚಾರ್ಯ ಅವರೇ, ಅಲ್ಲೊಂದು ಜಾಗ ಕೊಡ್ರಿ, ವೆಟರ್ನರಿ ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂದ್ರೆ ತುಂಬಾ ದೂರ ಹೋಗ್ಬೇಕಾಗುತ್ತೆ, ಈ ಹಸು ಅದು ಇದು ಹೋಗ್ಬೇಕು, ಸ್ವಲ್ಪ ಹಸು ಎಮ್ಮೆಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದಾಗ ನಾವು ಫ್ರೀಯಾಗಿ ಜಾಗ ಕೊಟ್ಟು ಇವಾಗ ಅವ್ರ ಹೆಸರಲ್ಲೇ ಇದೆ. ಮುಂದೆನೆ ಅವ್ರ ಹೆಸರು ಅವರೇ ಬಂದು ಉದ್ಘಾಟನೆ ಮಾಡುವವರೆಗೂ ನಾವು ಬಿಡಲಿಲ್ಲ. ಆ ಥರ ಅವರು ಮಾಡಿದ ಒಂದು ಕಾರ್ಯ ನಮ್ಮ ಮುಳಬಾಗ ನಮ್ಮ ಗುಡುಪಲ್ಲಿ ಪಂಚಾಯತಿಗೆ, ಮುಳಬಾಗಿಲು ತಾಲೂಕಲ್ಲಿ ಎಲ್ಲ ಮಾಡೋರೆ. ಆದರೆ ನಮ್ಮ ಗುಡುಪಲ್ಲಿ ಪಂಚಾಯತಿಗೆ ಅವರು ಮಾಡಿರೋ ಸೇವೆ ಅಪಾರ ಅಂತ ನಮ್ಮ ಆಲಂಗೂರು ಸಿನ್ನ ಸಿನನ್ನ ಅವರ ಪುಣ್ಯ ಸ್ಮರಣೆಯ ದಿನ ಇವಾಗ ಈ ಒಂದು ಶಾಲೆಯ ವಿದ್ಯಾರ್ಥಿಗಳಿಗೆ ನಮ್ಮ ಅವರ ಜನ ಹೇಳ್ತಾರೆ ಗಂಡು ಮಗ ಆಗ್ಬೇಕು ಹೆಣ್ಮಗು ಬೇಡ ಅಂತ. ನೋಡಿ, ಹೆಣ್ಮಗು ಆಗಿದ್ರು ಕೂಡ ಗಂಡು ಮಗುಗಿಂತ ಹೆಚ್ಚಾಗಿ ನಮ್ಮ ಭವಾನಮ್ಮವರು ಬಂದು ಇವಾಗ ಈ ಒಂದು ಪುಣ್ಯ ಸ್ಮರಣೆ ದಿನ ಈ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಗೆಲ್ಲ ಒಂದು ಗರ್ವ ಕಾರಣ. ಆ ಎಮ್ಮನು ಅದೇ ನಮ್ಮ ಭವಾನಮ್ಮ ಅವರು ರಾಜಕೀಯದಲ್ಲಿ ಮುಂದಕ್ಕೆ ಹೋಗ್ಬೇಕು, ಮುಂದಕ್ಕೆ ಬರ್ಬೇಕು, ಆ ಥರ ಹೆಸರು ತಳ್ಕೊ ತಗೊಬರ್ಬೇಕು. ಅದೇ ಇದರಲ್ಲಿ ಜೆ ಡಿ ಎಸ್ ನಲ್ಲಿ ನಮ್ಮ ಸಮೃದ್ಧಿ ಮಂಜಣ್ಣ ಗೆದ್ದಿದ್ದಾರೆ. ಅವರು ಅಷ್ಟೇ ಇವಾಗ ಅಸೆಂಬ್ಲಿಯಲ್ಲಿ ಅವರು ಟೈಗರ್. ಅಸೆಂಬ್ಲಿಯಲ್ಲಿ ಅವರು ಇವಾಗ ಹೆಂಗಂದ್ರೆ ಇದು ಬೇರೆ ಇದೆ, ಪಕ್ಷ ಬೇರೆ ಇದೆ, ಸ್ಟೇಟ್ ಅಲ್ಲಿ ಪಕ್ಷ ಬೇರೆ ಇದೆ. ಇವ್ರು ಜೆ ಡಿ ಎಸ್ ರೂಲಿಂಗ್ ಇಲ್ಲ. ಆದ್ರೂ ಕೂಡ ಅವರು ಅಸೆಂಬ್ಲಿಯಲ್ಲಿ ಗರ್ಜನೆ ಮಾಡ್ತಾವ್ರೆ, ನಮ್ಗೆ ಅಷ್ಟು ಕೊಡ್ಬೇಕು, ನಮ್ಮ ಮುಲ್ಬಾಗಲ್ ತಾಲೂಕಿಗೆ ಇಷ್ಟು ಕೊಡ್ಬೇಕು, ಜನ ಎಲ್ಲ ನಮ್ಮನ್ನು ಕೇಳ್ತಾ ಇದ್ದಾರೆ ಅಂತ. ಆ ತರ ನಮ್ಮ ಜೆ ಡಿ ಎಸ್ ಪಕ್ಷದಲ್ಲಿ ಎಲ್ಲರೂ ಒಂದು ಆಲಂಗೂರು ಶ್ರೀನಿವಾಸ್ ತರ, ನಮ್ಮ ಸಮೃದ್ಧಿ ಮಂಜುನಾಥ್ ತರ ಎಲ್ಲರೂ ಇರ್ಬೇಕಂತ ಹೇಳಿ, ನಮ್ಮ ಭವಾನಮ್ಮ ಈ ಒಂದು ರಾಜಕೀಯದಲ್ಲಿ ಮುಂದೆ ಬರಬೇಕು ಅಂತ ಹೇಳಿ ನಾನು ಒಂದು ಇಚ್ಛೆಯಿಂದ ನಮ್ಮ ಮನಸ್ಸಿಂದ ಹೇಳ್ತಾ ಈ ನಾಲ್ಕು ಮಾತನಾಡಲು ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸ್ತೀನಿ.